ಸರ್, ಸಿನಿಮಾ ಬಗ್ಗೆ ಮಾತಾಡುವಾಗ ಸಿನಿಮಾದಲ್ಲಿ ದೈವಗಳನ್ನು ತೋರಿಸುವಾಗ ಗುಳಿಗ ಅಂತ ಹೇಳ್ತಾರೆ. ಶಿವಗುಳಿಗ ಇರಬಹುದು, ಶಿವನ ಗಣಗಳೇ ಅಂದರೆ ಅಗ್ನಿಗುಳಿಗ, ರಾಹುಗುಳಿಗ, ಕ್ರೋಧಗುಳಿಗ, ಜಲಗುಳಿಗ, ವಾಯುಗುಳಿಗ, ಈ ಥರ ಎಲ್ಲ ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ತನ್ನದೇ ಆದಂಥ ರೂಪಗಳು ಇದೆ ಅನ್ನುವಂಥದ್ದು. ಸೊ ಏನು ಸರ್ ಇದು ಗುಳಿಗ, ಏನು ಅದರ ಆ ದೈವಗಳಿಗೆ ಹೇಗೆ ಏನು ಅನ್ನೋದು?
ನೋಡಿ, ಈ ಗುಳಿಗ ಏನಿದೆ ಒಂದು ಭೈರವ ಫಾರ್ಮು ಆ್ಯಂಡ್ ಒಂದು ಪ್ಲ್ಯಾನೆಟ್ಸ್ಗಳಿಗೆ ಕನೆಕ್ಟ್ ಆಗುತ್ತೆ. ಹೇಗೆ ಅಂತಂದರೆ, ಅಗ್ನಿಗುಳಿಗ ಬಂದು ಸೂರ್ಯ ಅಂತೀವಿ, fire of purification, burns karma ಮತ್ತು ಗಿವ್ಸ್ ವಿಟ್ಯಾಲಿಟಿ ಅಂತೀವಿ.
ಓಕೆ,
ಮತ್ತು ಜಲಗುಳಿಗ ಬಂದು ಚಂದ್ರನ ಸಂಕೇತ ಅಂತೀವಿ. ಆಮೇಲೆ ಕ್ರೋಧ ಗುಳಿಗ ಬಂದು ಮಂಗಳ ಗ್ರಹ ಕನೆಕ್ಷನ್ ಇದೆ, ಸೂಚನೆ ಮಾಡ್ತಾನೆ.
ಮಂಗಳ ಗ್ರಹನ ಸೂಚನೆ ಮಾಡುತ್ತೆ ಅಂತ. ಹ್ಮ್ ಹ್ಮ್
ಆಮೇಲೆ ಇವನು ಯಾರು, ವಾಯುಗುಳಿಗ, ಅವನು ಬಂದು ಬುಧ ಗ್ರಹ ಇದು ಮಾಡ್ತಾನೆ.
ಹ್ಮ್ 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 ಹ್ಮ್
ಆಮೇಲೆ ಗುರು ಗ್ರಹ ಬಂದು ಆಕಾಶ ಗುಳಿಗ ಇದ್ದಾನೆ, ಆಯಿತಾ. Wisdom expansion, subtle energies expansions, astral travelling ಎಲ್ಲ ಅಂತೀವಲ್ಲ, ಅಲ್ಲಿ ಕನೆಕ್ಷನ್ ಇದೆ.
ಓಕೆ.
ಆಮೇಲೆ ಶುಕ್ರಗೆ ಭೂಗುಳಿಗ, ಆಯಿತಾ, ಅರ್ಥ್ಲಿ ಮ್ಯಾಗ್ನೆಟಿಸಮ್, ಸ್ಟೆಬಿಲಿಟಿ ಇದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಶನಿ ಕಾಲ ಗುಳಿಗ ಅಂತ ಅಂತೀವಿ, ಶನಿ ಪ್ರಭಾವ ಇರುವಂಥದ್ದು, ಅವನು ಕರ್ಮ ಇದು ಬರ್ತಾನೆ.
ಹ್ಮ್
ಸೊ ರಾಹು ಕೇತು ಇದು ಏನಂತೀವಿ ಅಂತಂದರೆ, ಒಂದು ಸ್ಪಿರಿಟ್ ಆ್ಯಕ್ಟಿವೇಟ್ ಆಗಬೇಕಂದ್ರೆ ಮೇಡಮ್, ಅಥವಾ ಒಂದು ವಾಮಾಚಾರ ಅಂತ ಇದು ಮಾಡಬೇಕಂದ್ರೆ ರಾಹು ಕೇತು ಎಲ್ಲಿ ಯಾವ ಸ್ಥಾನದಲ್ಲಿ ಯಾವ ಮನೆಯಲ್ಲಿದೆ ಅಂತೆಲ್ಲ ನೋಡ್ತಾರೆ ಆಸ್ಟ್ರಾಲಜಿಯಲ್ಲಿ, ಆಯಿತಾ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಯಾರೋ ಒಂದು ತಂತ್ರ ಸಾಧನೆಯಲ್ಲಿ ಬಹಳ ಚೆನ್ನಾಗಿದ್ದಾನೆ, ಅಥವಾ ಇವ್ರು ರಿಷಬ್ ಶೆಟ್ಟಿನೇ ಈ ಲೆವೆಲ್ಲು ಆ್ಯಕ್ಟಿಂಗ್ ಮಾಡಿದ್ದಾರೆ, ಆ ಎನರ್ಜಿ ಎಲ್ಲ ಇನ್ವೈಟ್ ಮಾಡ್ಕೊಂಡು ಮಾಡಿದ್ದಾರೆ ಅಂದರೆ ರಾಹು ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಿಖರವಾಗಿ ಹೇಳ್ತೀನಿ. ಇವಾಗ ಸಿನಿಮಾ ಎಲ್ಲ ನೋಡಿದ್ಮೇಲೆ ಏನು ಅನಿಸುತ್ತೆ ಎಲ್ಲರಿಗೂ, ಒಂಥರ ಕಣ್ಣಲ್ಲಿ ನೀರು, ಆನಂದ ಬಾಷ್ಪ, ಒಮ್ಮೆ ವಾವ್ ಅಂತ. ಅದು ಕೇತು.
ಓ ಓಹೋ ಓಕೆ.
ಲಿಬರೇಷನ್ ಅಂತ ಅಂದರೆ ಮೋಕ್ಷ ಅಂತ, ಮೋಕ್ಷ ಅನುಭವ ಅಂತಂದರೆ ಈ ಸಿನಿಮಾದಲ್ಲೇ ಇದೆ ನೋಡಿ. ಈ ಸಿನಿಮಾ ನೋಡಿ ಒಂದೆಲ್ಲ ಲಾಸ್ಟಿಗೆ ಬಂದಮೇಲೆ ಅವನು ಏನಂತೀವಿ, ಹೀರೋ ಕ್ಯಾರೆಕ್ಟರ್ ಸ್ಟಾರ್ಟಿಂಗಿಂದ ಸ್ವಲ್ಪ ಮಿಸ್ಟಿಕಲ್ ಆಗಿರುತ್ತೆ, ಮಿಸ್ಟೀರಿಯಸ್ ಆಗಿರುತ್ತೆ. ಸಡನ್ನಾಗಿ ಫೈರ್ ಏನಂತೀವಿ ಅಪ್ ಹೋಗ್ತಾನೆ, ಸಡನ್ನಾಗಿ ಡೌನ್ ಬರ್ತಾನೆ, ಏನು ನಡೀತಾ ಇದೆ ಜನಕ್ಕೊಂದು ಟೆನ್ಷನ್ ಇರುತ್ತೆ. ಅದೇ ರಾಹು.
ಓಕೆ.
ಸಿನಿಮಾ ಇನ್ನೇನು ಲಾಸ್ಟಲ್ಲಿ ಎಲ್ಲ ಆದಮೇಲೆ ಒಂದು ಕಣ್ಣಲ್ಲಿ ನೀರು, ಆ ಶಿವನ ದೇವಸ್ಥಾನ, ಆ ಬ್ರಹ್ಮ ಕಳಶ ಸ್ಥಾಪನೆ, ಆ ಮದರ್ ಸೆಂಟಿಮೆಂಟ್, ಅದೆಲ್ಲ ಏನನ್ಸುತ್ತೆ ಲಾಸ್ಟಲ್ಲಿ ಭಗವಂತ ಅಲ್ವಾ, ವಾವ್ ಅಂತ ಅನ್ಸುತ್ತಲ್ಲ, ಅದು ಮೋಕ್ಷ, ಅದು ಕೇತು.
ಓ, ಎಮೋಷನ್ಸಲ್ಲೂ ಕೂಡ ರಾಹುಕೇತುಗಳಿದ್ದಾರೆ.
100%.